ವಿಧಿ ಯಾರ ಬದುಕಲ್ಲಿ ಯಾವಾಗ ಹೇಗೆ ಆಟ ಆಡುತ್ತೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಕಾಟೇರ ಚಿತ್ರದ ಸಕ್ಸಸ್ನಲ್ಲಿದ್ದ ದರ್ಶನ್ ಜೈಲು ಸೇರ್ತಾರೆ ಅಂತ ಯಾರೊಬ್ಬರೂ ಊಹಿಸಿರಲಿಲ್ಲ. ಹಾಗೆಯೇ ಕಾಟೇರ ಚಿತ್ರದಲ್ಲಿ ಬಾಲನಟನಾಗಿ ನಟಿಸಿದ್ದ ರೋಹಿತ್ ಅಪಘಾತವಾಗುತ್ತೆ ಅಂತ, ನ್ಯೂಸ್ ಆಗುತ್ತೆ ಅಂತ ಯಾರೊಬ್ಬರು ಕೂಡ ಊಹಿಸಿರಲಿಲ್ಲ. ಅಂತಹ ಘಟನೆಯೊಂದು ನಡೆದು ಹೋಗಿದೆ. ಹೌದು, ಕಾಟೇರ ಸಿನಿಮಾದಲ್ಲಿ ಪುಟ್ಟರಾಜು ಎಂಬ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ಬಾಲನಟ ರೋಹಿತ್ಗೆ ಆ ಚಿತ್ರದಿಂದಾಗಿ ಅಪಾರ ಜನಮನ್ನಣೆ ಗಳಿಸಿಕೊಂಡಿದ್ದ. ಇದೀಗ ಅಪಘಾತವಾಗಿ ಹೋಗಿದೆ. ರೋಹಿತ್ ಪ್ರಯಾಣ ಮಾಡ್ತಿದ್ದ ಕಾರು ಮತ್ತು ಬಸ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ. ರೋಹಿತ್ ಸೇರಿದಂತೆ ಕಾರಿನಲ್ಲಿದ್ದ ನಾಲ್ವರಿಗೆ ಗಂಭೀರವಾದ ಗಾಯಗಳಾಗಿವೆ. ಕಾಟೇರದ ಬಾಲನಟ ರೋಹಿತ್ ಈ ಹಿಂದೆ ಒಂದಲ್ಲ ಎರಡಲ್ಲ ಎಂಬ ಸಿನಿಮಾದಲ್ಲಿ ನಟಿಸಿ ಸೈ ಎನ್ಸ್ಕೊಂಡಿದ್ದ. ಸಿನಿಮಾದಲ್ಲಿನ ಅದ್ಭುತ ನಟನೆಗೆ ರಾಷ್ಟ್ರ ಪ್ರಶಸ್ತಿ ಪಡೆದಿದ್ದ ಪ್ರತಿಭಾವಂತ ಬಾಲನಟ ಈತ. ಇದೀಗ ಪಾಂಡವಪುರದ ಬಾಲನಟ ರೋಹಿತ್ಗೆ ಅಪಘಾತವಾಗಿ ಹೋಗಿದೆ. ಕಾರು ಹಾಗೂ ಬಸ್ ನಡುವೆ ನಡೆದ ಮುಖಾಮುಖಿ ಡಿಕ್ಕಿಯಲ್ಲಿ ಕಾರಿನಲ್ಲಿದ್ದ ರೋಹಿತ್ ಗಾಯಗೊಂಡಿದ್ದಾನೆ. ರಸ್ತೆ ಅಪಘಾತವನ್ನು ಕಂಡ ಸ್ಥಳೀಯರು ಕೂಡಲೇ ಆಸ್ಪತ್ರೆಗೆ ಎಲ್ಲರನ್ನೂ ದಾಖಲಿಸಿದ್ದಾರೆ. ಸದ್ಯ ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಘಟನೆ ವೇಳೆ ಕಾರಿನಲ್ಲಿ ಚಾಲಕ, ಪ್ರಾಂಶುಪಾಲರು ಸೇರಿದಂತೆ ಒಟ್ಟು ನಾಲ್ಕು ಮಂದಿ ಪ್ರಯಾಣಿಸುತ್ತಿದ್ದರಂತೆ. ಕಾರಿನ ಚಾಲಕ ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಇಷ್ಟಕ್ಕೂ ಅಪಘಾತ ಹೇಗೆ, ಎಲ್ಲಿ ಆಯಿತು ಅನ್ನೋದನ್ನು ನೋಡಿದರೆ, ಶ್ರೀರಂಗಪಟ್ಟಣದ ತಾಲೂಕಿನ ಹೊಸಹಳ್ಳಿ ಗೇಟ್ ಬಳಿ ಶನಿವಾರ ನಿನ್ನೆ ಈ ದುರ್ಘಟನೆ ನಡೆದು ಹೋಗಿದೆ. ಕೆಆರ್ಎಸ್ ಕಡೆಯಿಂದ ಪಾಲಹಳ್ಳಿ ಕಡೆಗೆ ಬರ್ತಿದ್ದ ಕಾರು ಹಾಗೂ ಪಾಲಹಳ್ಳಿ ಕಡೆಯಿಂದ ಕೆಆರ್ಎಸ್ ಕಡೆಗೆ ಹೊರಟಿದ್ದ ಬಸ್ ನಡುವೆ ಹೊಸಹಳ್ಳಿ ಗೇಟ್ ಬಳಿ ಈ ಅಪಘಾತ ಸಂಭವಿಸಿ ಹೋಗಿದೆ. ಬೆಂಗಳೂರು ಪ್ರವಾಸಿಗರು ಬಸ್ನಲ್ಲಿ ಕೆಆರ್ಎಸ್ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳ ವೀಕ್ಷಣೆಗೆ ಆಗಮಿಸಿದ್ರು ಎನ್ನುವ ಮಾಹಿತಿ ಲಭಿಸಿದೆ. ಅಪಘಾತದಿಂದ ಬಸ್ ಎಡಭಾಗಕ್ಕೆ ಉರುಳಿ ಬಿದ್ದಿದೆ. ಅಪಘಾತದಿಂದ ಬಸ್ನಲ್ಲಿದ್ದ ಪ್ರಯಾಣಿಕರು ಹೊರಬರಲು ಸಾಧ್ಯವಾಗಿಲ್ಲ. ಸ್ಥಳೀಯರು ಏಣಿ ತಂದು ಬಸ್ನಲ್ಲಿ ಇದ್ದವರನ್ನ ಮೇಲೆತ್ತಿ ಹೊರಗೆ ಕರೆದುಕೊಂಡು ಬಂದಿದ್ದಾರೆ. ಈ ಸಂಬಂಧ ಶ್ರೀರಂಗಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಇನ್ನು ಕಾಟೇರನ ಬಾಲನಟ ರೋಹಿತ್ಗೆ ಗಂಭೀರ ಗಾಯಗಳಾಗಿದ್ದು ಒಸಡು ಹೊಡೆದು ಹೋಗಿದೆ ಎಂಬ ಮಾಹಿತಿ ಸಿಕ್ಕಿದೆ. ಅಲ್ಲದೆ ತಲೆಗೂ ತುಂಬಾ ಗಂಭೀರವಾದಂಥ ಪೆಟ್ಟಾಗಿದೆ ಎನ್ನಲಾಗಿದ್ದು, ರೋಹಿತ್ನನ್ನು ಐಸಿಯುನಲ್ಲಿರಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ಕಾರಿನಲ್ಲಿ ರೋಹಿತ್ನ ತಾಯಿ ಕೂಡ ಇದ್ರಂತೆ. ಅವರ ಎರಡು ಕಾಲುಗಳಿಗೂ ಏಟಾಗಿದೆ, ಮೂಳೆಗಳು ಮುರಿದಿರುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಒಟ್ಟಾರೆ ಕಾಟೇರ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದ ಬಾಲನಟ ಅಪಾರ ಜನಮನ್ನಣೆಯನ್ನು ಪಡೆದುಕೊಂಡಿದ್ದ. ಇದೀಗ ರೋಹಿತ್ಗೆ ಅಪಘಾತ ಆಗಿರೋದು ಬೇಸರದ ವಿಷಯವಾಗಿದೆ. ಆದಷ್ಟು ಬೇಗ ಗುಣಮುಖರಾಗಿ ಎಲ್ಲರೂ ಬರಲಿ ಎಂಬುದೇ ನಮ್ಮ ಆಶಯ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.